ಏನಪ್ಪ ಅಂತ ಹೇಳಿದರೆ, ಇವತ್ತು ನನ್ನ ಬೈಕ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಹಾಗೆ ನನ್ನ ಬೈಕನ್ನು ಲಾಸ್ಟ್ ಟೈಮ್ ನಮ್ಮ ಡಾಕ್ಟರ್ ಜಯಕ್ಷ ಅವರು ECG ಮಾಡಿದರು. ಸೊ ECG ಮಾಡಿರುವಾಗ ಹೇಳಿದರೆ ಸ್ವಲ್ಪ ಬ್ಲಾಕ್ ಉಂಟು, ಅದನ್ನು ಸರಿ ಮಾಡಬೇಕಂತೇಳಿ. ಹಾಗೆ ನಾನು ಇಲ್ಲಿ ಅವರದ್ದು ತತ್ವಮಸಿ ಹಾಸ್ಪಿಟಲ್ ಇದೆ, ಹಾಗೆ ತತ್ವಮಸಿ ಹಾಸ್ಪಿಟಲ್ಗೆ ಹೋಗಿ ಈಗ ಚೆಕಪ್ ಮಾಡುವಾಗ ಹೇಳಿದರು, ಸ್ವಲ್ಪ ಬ್ಲಾಕಿನಾಗೆ ಆಗಿದೆ, ಸ್ವಲ್ಪ ಬ್ಲಾಕ್ ತೆಗೆದ್ರೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ಫಿಲ್ಟ್ರ್ ಮತ್ತೊಂದು ಚಾಕ್ ಏನೋ ಪ್ರಾಬ್ಲಮ್ ಇತ್ತು, ಸೊ ಅದು ರಿಪೇರ್ ಮಾಡಿದ್ದಾರೆ. ತೂಪು ನಿಂಚ ಬೊಕ್ಕ ಲಾಗ್ ಮಲ್ತದ ಬೊಕ್ಕ ಕಲ್ಪಲಿ ಆತ ನಮಕ್. ಯಾನು ವೀಡಿಯೋ ಮಲ್ಪುನು ಇಂಜಿನದ ಬೊಕ್ಕ ಎನ್ನ ಬೈಕದ ಇಂಜಿನ್ ಗಿತ್ತದ ಕಲ್ಪಲತ್ತ ವೀಡಿಯೋ ದಾದನ್ ಬಾರಿ. ಮತ್ತೆ ಮುಕ್ಕುಲು ಪೂರ ಬಿಸಿಯೇ ಇಲ್ಲ, ಸ್ಪಾನರ್ ಇಜ್ಜಂದೆ ಬಾಕಿ ಆತ ನಿತ್ತೆ ಅಪ್ಪನಿಗೆ ಗಿತ್ತು ಅದು. నువ్వు ಇಂಜಿನ್ ಸೀಸ್ ಆಪುನ ಎಂಚವು? ಏತ್ ವರ್ಷ ವರ್ಷ ಎಂಚವು? ಇನ್ನು ಆಯಿಲ್ ಚಕ್ ಆಯಿಲ್ ತೊಗೊಂಡಿತ್ತು ನಾನು ಎಂಚವು ಎಂಚಾಬಿ. ಇನ್ನೊಂಜಿ ಗಾಡಿ ತುಲೆ, ಕುಂಪಲದ ಬರ್ಸೋಗು ಬೊಲ್ಲಗು ಪೋಯಿನ ಗಾಡಿ ತುಲೆ, ಎಂಚ ಸೆಟ್ ಅದು ರೆಡಿ ಆದ ಉಂತುದು ತುಲೆ ಗಾಡಿ. ಏದಾದ ನೇಕ್ ಗಾಡಿಗೆ ಪೂರಾನಾಗ ಫುಲ್ ಗಾಡಿ ಪೊಸತೇನ ಸಟ್ಟೆ ಪಾರ್ಸ್ ಪೂರ ಆರೆ ಕೊನತದ ಪೂರ ಮೇರು ಪೂರ ಫಿಕ್ಸ್ ಮಂತ್ ಕೊಡ್ತೇವೆ. ಎನ್ನ ಗಾಡಿ ಇದ ರಡ್ಡೋರಗು ತುಂಬು ECG ಮಲ್ತದೆ. ಐಕ್ ಡಾಕ್ಟರ್ ಜಯಕ್ಷರ್ ಬಂಡೇರು, ಚೂರು ಕೊಲೆಸ್ಟ್ರಾಲ್ ಉಂಡು, ಕ್ಲೀನ್ ಮಲ್ಪೊಡು ಬಂಡೇರು. ಅಂಚ ಎಂಕಲಿತ್ತೆ ತತ್ವಮಸಿ ಹಾಸ್ಪಿಟಲ್ಗೆ ಬರ್ತದ ಬೋಲಿಯರ್ಡ್. ಅಂಚತೆ ನಮ್ಮ ಡಾಕ್ಟ್ರ್ ಮೂರು ಇತ್ತೊಂಜಿ ಬೇತೆ ಆಪರೇಷನ್ ಉಲ್ಲೇರು. ಚಾರ್ ಪಂತೇರು ತೂಕ ಅವರ ತೂಪೆ, ಹಾಂ ಅವರ ತೂಕ ಒಂಜಿ ವೇಳೆ ಸ್ಟಂಟ್ ಸ್ಟಂಟ್ ನಿಂತು ಐಟೆ ಆಪುನ್ಗೆ ಇಜ್ಜಿ ನಿತ್ತುನಾಂಡ ಒಂಜಿ ಬೈಪಾಸ್ ಸರ್ಜರಿ ಮಲ್ಪುಗ ಅಂದ್ ಅಂತೀರು. ಅಂಚ ಇಚ್ಚ ಇತ್ತೆ ಸರ್ಜರಿಗೆ ಅಂಕಲ್ ಇತ್ತೆ ಒಂಜಿತ್ತೆ ಆವೋಡಿತ್ತೆ ಆಯಿ ಬೊಕ್ಕ ತೂಕ ಅಂದ್ ಅವೇ ECG ECG ಅಂಚೊಂಡಿ ಮೇರೆ. ಅದೇ ಅವೇ ಚಡವು ಬಡತನಾಗ ಭಯಂಕರ ದಮ್ಮು ಕಟ್ಟುನು ಬೊಕ್ಕ ಒಂತೆ ಬ್ರೀದಿಂಗ್ ಪ್ರಾಬ್ಲಮ್ ಉಂಡೈಕ್. ಸರ್ತ ಬೋನಗುಂಡತೆ ಸರ್ತ ಸೀದ ಬೋಪುಂಡು.
ಅಂಚೆತ್ತೆ ಡಾಕ್ಟರ್ ಜಯಕ್ಷ ಇತ್ತೆ ಅವೇ ಒಂಜಿ ECG ಮಂತ್ ತೂಕವರ ಬೊಕ್ಕ ತೂಕ ಎಂಚಿನ ನಾನು ಪನ್ಪೆ ಬಂಡಿರ ನಾ ರಿಪೋರ್ಟ್ ತೂ ಹೊಡಿತೆ ಆರ್ ನಾನು ನೈಟ್ ಕುಲ್ಲು ದೇವಡತ್ರ ಆ ಗಾಡಿಡು ಅದನ್ ಪರ್ ನಮ್ಮ ಬೇರೆ ಸುರೇಶರ ಕತ್ತೇರಿ ಬರ್ರೇನ ಸುರೇಶರೇ ಏನಾದ್ರು ಒಂದು ಸುರೇಶ ಅಣ್ಣ ವಾ ಖುಷಿ ಸುರೇಶ ಅಣ್ಣ ತೆಂಜಿನ ನಮ್ಮ ಗಾಡಿಂದಿ ಗಾಡಿ ಮಾರ್ಗ ಬೇತದೆ ಆರು ಆತೆ ಬಂದದ್ದು ಮನ್ ಬಂದು ಇಲ್ಲಿ ಮಾರ್ಗ ಜೊತೆಲಿ ಎನ್ನ ಗಾಡಿ ಮೂಲುಂಡು ಇವತ್ತು ತೂ ಹೊಡಿತು ದಾದಾ ಬತ್ತೇನದ ಕರೆಂಟ್ಲ. ಇವತ್ತು ಬೇರೆ ಡಾಕ್ಟ್ರ್ ಕುಲ್ಲೇರು ಅವೇ ಕುಲ್ದೇರ ಅದು ಯಾಪ ಎಂಚಿನ ಪನ್ಪೆರು ತೋಡು ಹೊರ ಅಂದು ಐತ ಬೇಲೆ ಒಂದು ಮಲ್ತನ್ನ ಬೊಕ್ಕ ದಮ್ಮು ಕಟ್ಟುವ ಹೊರ ಬೇಲೆ ಒಂದು ಆಂಡ ದಮ್ಮು ಕಟ್ಟು ನೊಂತುವ ಉಂತುವತ ಡಾಕ್ಟ್ರ್ ಪನೊಂದುಲ್ಲೇರು ಅಂಚೆತೆ ಅದೇ ತತ್ವಮಸಿ ಹಾಸ್ಪಿಟಲ್ಗೆ ಬರ್ತದೆ ಉಲ್ಲೇರು ಅರಂತ ಬಿಸಿ ಇಲ್ಲೇರು. ಹ್ಞೂ మరి ಪಾತೇರ್ನ ಇದ್ದೀರ ಮಸ್ತ್ ಮೌನ ಸೈಲೆಂಟ್ ಮಸ್ತ್ ಮೌನ. ಹ್ಞೂ ಅತ್ತೆ ಅವಿತ್ತೆ ಕಾರ್ಬೆಟ್ ಕಜ ಕುಲ್ದಿ ಪೋದ ಒಂದು ಪೆಟ್ರೋಲ್ ಟ್ಯಾಂಕ್ ನೀರು ಪೋದುಪ್ಪ ಅನ್ನತ್ತ ಯಾನು ಯಾಪ ಗೊತ್ತು ನಾ ಟಾಂಕಿದ ಕ್ಯಾಪ್ ಓಪನ್ ಮನ್ಕೋತ ಓಪನ್ ಮನ್ಪುನಾಗ ನೀರು ಪೋಪು ಆ ವೈಟೆ ನೀರು ಪೋಪು ನಿನ್ಗೆ ಗೊತ್ತಾ ಬುಜಿ. ಏರೆಗಾಂಡ್ಲ ಮುಲ್ಪ ಏರನ್ಲ ಗಾಡಿ ರಿಪೇರಿ ಅಥವಾ ಟೂ ವೀಲರ್ ರಿಪೇರಿಗೆ ಹೋಗನ್ಲ ಬೇಲೆ ಇಂಜಿನ್ದ ಬೇಲೆ ಅವಡು ಇಂಜಿನ್ ರಿಬೋರ್ ಆದಿತ್ತು ಒವೇ ಗಾಡಿ ಇತ್ತನಲ್ಲ ಟೂ ವೀಲರ್ದ ಗಾಡಿ ಇತ್ತನಲ್ಲ ನಮ್ಮ ತತ್ವಮಸಿ ಗ್ಯಾರೇಜ್ ಬಂದ ನಮ್ಮ ಬೋಲಿಯರ್ ಜಂಕ್ಷನ್ ಉಂಡು. ಏರನ್ಲ ಇಂಜಿನ್ದ ಬೇಲೆ ಎಡ್ಡೆ ಬೇಲೆ ಮಂತ್ ಕೊರ್ಪೇರು ನಮ್ಮ ಡಾಕ್ಟರ್ ಜಯಕ್ಷೇರಿ. Two wheeler without gear with gear ಓ ಗಾಡಿ ಇತ್ತನಲ್ಲ ರೇಗ ಕ್ಲಪ್ತ ಸಮಯಡ್ ಬೇಲೆ ಮಂತ್ ಕೊರ್ಪೇರು. ಮೇರ್ನ ಕಾಂಟ್ಯಾಕ್ಟ್ ನಂಬರ್ ಯಾನ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪ. ಏರೆ ಗಾಂಡ್ಲ ಮುಲ್ಪ ಬೋಲಿಯರ್ಡ್ ಅತ್ರ ಮುಡಿಪು ಮುಡಿಪು ಸೈಡ್ ಕೆಲವು ಗಾಡಿ ಅಂಚಿದಲ್ಲ ಬರ್ಪುಂಡು ಅದು ತೊಕ್ಕೊಡ್ದ ಗಾಡಿ ಪೂರ ಬರ್ಪುಂಡು. ಬೊಕ್ಕ ಮೇರ್ ಹೀರೋ ಶೋರೂಮ್ ವರ್ಕ್ ಮಲ್ತೊಂತಿನಾರ್ ಅಂಚ ಮೇರೆಗ್ ಎಕ್ಸ್ಪೀರಿಯನ್ಸ್ ಮಸ್ತ್ ಉಂಡು ಗಾಡಿದ. ಅಂಚ ಕೆಲವು ಹೀರೋ ಗಾಡಿಲು ಪೂರ ಪ್ಯಾಷನ್ ಪ್ರೋ ಬೊಕ್ಕ ಮಲ್ಲ ಮಲ್ಲ ಗಾಡಿಲು ಪೂರ ಬರ್ಪುಂಡು ಬೇಲೆಗ್. ಅಂಚ ಏರನ್ಲ ಇತ್ತುಂಡ ತೂಲೆ ಗಾಡಿದ ಆ ಯಾನ್ ಇತ್ತೆ ಅವೇ. ಅಂಚ ಏರನ್ಲ ಮೇರ್ನ ಕಾಂಟ್ಯಾಕ್ಟ್ ನಂಬರ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ. ತತ್ವಮಸಿ ಪಂದ್ ಗ್ಯಾರೇಜ್ ತೂಲೆ ನಮ್ಮ ಬೋಲಿಯರ್ ಜಂಕ್ಷನ್ ಉಪ್ಪುಂಡು. ನಮ್ಮ ಜವನೀರು ಮೇರೆ ನಮ್ಮ ಜೇಕ್ಸೇರು ಏರನ್ಲ ಇತ್ತುಂಡ ಗಾಡಿದ ಬೇಲೆ ಇತ್ತುಂಡ ಪನ್ಲೆ. ಸುರೇಶ ನಿಂಗೆ ನಮ್ಮ ತೀವೊಂದುಲ್ಲೆರ್ ಜೂಮ್ ಅಂತ. ಅದೇ ಸುರೇಶರೇ ಏರನ್ಲ ಇತ್ತುಂಡ ಬಲೆ ಕಾಲ್ ಮಂತದ ಬಲೆ. ಅಂಚ ರಶ್ ಇಪ್ಪುಂಡು ಹೊರ ಹೊರ.
ಕಾಲ್ ಮಂತದ ಅಪಾಯಿಂಟ್ಮೆಂಟ್ ದೆತ್ತೊಂದು ಬಲೆ. ದಾದನ್ ಪರ ಜಯಕ್ಷರೆ? ಹಾಂ, ಅಂದು ಪನೊಂದಿಲ್ಲೇರು. ಅದು ಭಾರಿ ಒಂಜಿ ಸೂಕ್ಷ್ಮವಾಯಿನ ಬೇಲೆ. ಬೋಲ್ಟ್ ಓಲು ದೆತ್ತುನ ಓಲುಗು ಪಾಡ್ನಿಂದ ನಮಗೆ ಗೊತ್ತಾಗ್ತದೆ. ನಮ್ಮ ಮುನ್ನೆ ಶ್ರವಣ ಇಲ್ಲ ಉಪ್ಪೇರು ಕೈ ಕಾಲು ಕುತ್ತಂತ ಜೆತ್ತುಪ್ಪೇರು. ಶ್ರವಣ ಮಜಿ ಪೋಲಿಯ. ಹ್ಮ್. ಇದಾನೆ
ಕ್ಯಾಮರಾ ವಿಡಿಯೋ ಹಾಕುದು.
ದಾನೆ?
ಒಂಜಿ ಫೋಟೋ ಅನ್ನೋದಿಲ್ಲ.
ಅದ ಈಗ ಫೋಟೋ ಉಂಡದ ಇಲ್ಲ ನೆಟ್ ಉಂಡು.
ಅವು ಅಪಗದ ಅವು ಏದಿದ್ರು ನನಗೆ ಅಷ್ಟೇ ಇದು.
ಅದು ಜಾಯ್ ನಮಸ್ಕಾರ. ಇದಕ್ಕೆ ಒಂದು ನಾಚಿಕೆ. ನೋಯಿತೆ ಮುಟ್ಟು ನೆತ್ತೊಂಜಿ ಕಾಲು ಗಂಟೆ ಡಾಬಜ. ಒಂಜಿ ಸೋಮವಾರ ಇಂಕೊಂಜಿ ಪೋಪುಲೆಕ ಇಂಕ್ ಉಂತದುಂತ ತೋರ್ತು ತೋರ್ತು ಬಾಚಿ ಹೋತು. ಮಾತ್ರ ಇಂಕೊಂಜಿ ಎಕ್ಸಸೈಸ್ ಲೆಕ್ಕ ಕಾಂಡ ತೋರ್ಪುನು ಪೋಪುನು ಪೆಟ್ರೋಲ್ ವಾಟ ಬೊಕ್ಕ ಅವ್ರು ಓದಕ್ಕಿಡ ಬಂದು ಬೂರ್ನು ಕೊಡದೂರು. ನನ್ನ ಪ್ರಾಯ ಒರ್ಂಬ ವರ್ಷ ಆಯ್ತಾ? ಚಲೋ, ಒರ್ಂಬ ವರ್ಷದ ಗಾಡಿಯಿಂದ ಪನ್ನುವ ಚಲಿ. ಫೈನಲಿ ಒಂಜಿ ಆಪರೇಷನ್ ಸಕ್ಸಸ್ ಆದ ಆತಂದು. ಅಂಚ ಇತ್ತೆ ನೆತ್ತೊಂಜಿ ECG check ಮಂತೊಂದುಲ್ಲ. ದಾದ ಮಾರೆ, ಆಯಿಲ್ ಪೂರ ಲೀಕೇಜ್ ಆವೊಂದುಂಡು. ಪ್ಲಗ್ದ ಮಿಸ್ಟೇಕ್ ಉಪ್ಪುಂದು ಅನ್ಪಾರ. ಓ, ಪ್ಲಗ್ ಲಂಚ ಬರ್ಪುಂಡ ದಮ್ಮ ಬರ್ಪುಂಡ. ಪ್ಲಗ್ ವರ್ಷ ಅವು. ಹಾಂ, ಅಲ್ಲ, ನಾಲ್ಕೈದು ವರ್ಷ ಅವ ಅಂತ ಇಜ್ಜಿನಾ? ಇಜ್ಜಿ, 2-3 ವರ್ಷ ಅವು. ಪಂಡ ಕೆಲವು ಪ್ಲಗ್ ನೀರು ಪೋತುಲ ಬರುವತ.
ಸೈತ ಹೋತನ. ನೇನು ಎತ್ತು ಬಿರವಾಡ. ಓ ಆತ ಅವತ್ತು ಒಂದು ಚಾಕ ಪ್ಲಗ್ಗ ಅಂದ ಯಾನ್ ಚಾಕು ಆಯ್ತು ಒಂದು ಬರ್ತೀನಿ ಬೊಕ್ಕ. ಸರಿ ಸರಿ, ಅರಲಕ್ಕ ತಿರ್ಕುನೆ ಮಾರ. ನಾಚಿಗೆ ಮಾರ ಈ ಜನಕ್ಕೆ.
ಅದು ಸರ್.
ಅವು ಬೊಕ್ಕೊಂಜಿ ಕಿಯ. ಏನು ಅವಲ ಸಾಯ್ತು ಹೋತನ ಜಾಮಾತನ. ಹಾಂ, ಓಪನ್ ಆಗಿದೆ. ಇತ್ತು ಈ ಗಾಡಿಗೆ ವ್ಯಾಲ್ಯೂ ಉಪ್ಪಂದು. ನಾನು ಮೊರನೆ ಒಂಜಿ ಗಾಡಿ ಎಕ್ಸ್ಚೇಂಜ್ ಕೇಂಡೆ, ನಿಕ್ ಏತ್ ಮಲ್ಪೊಲಿ, ಏತ್ ಪತ್ತೊಲಿ ಇರುವ ಕೇಂಡೆ. ಇರುವಾಗ ಬರ್ಪುಜಿ ಬಂಡೇರು. 15ಕ್ಕೆ 15ಕ್ಕೆ ಬರಂದು ಡೌಟ್ ಬಂಡೇರು. ಬೊಕ್ಕ ಏತಕ್ಕೆ ಬರು ಇರು ಪನ್ಲೆ, 10,000 ಬರಲಿ ಅಂಡೇರು. 10,000ಕ್ಕೂ ಬರಲಿ ಅಂಡೇರು. 10,000ಕ್ಕೆ ಮುರಣಿ ಏತ್ ಏತಾಯಿನಿ? 2,500 ಖರ್ಚಾಯಿನಿ. ಬೊಕ್ಕ ಏ ನೀರು ಪೋಪುನದ. ಅಂಚತ್ ಓಲಾನ್ ಇಂಚ ಎಂಕ್ ಪಿದೈ ಪೋಂಡಲ ಅವು ಓಪನ್ ಇಪ್ಪುಂಡು ಮಾರ್ರೆ. ಉಂದು ಆತ.
ಬೆಪ್ಪರ ವೈದ್ಯ ಮುರಣಿ ದಿನ ಮುರಣಿ ಬಾರ್ದು.
ಓ, ಅವು ಟೈಟ್ ಆತಲ. ಹಾಂ, ಉಂದು ಅಂದತ ಅವಿತೆ ದಾದ ಅದು ಆಪರೇಷನ್ ಆರು ಡಾಕ್ಟರ್ ನಮ್ಮ ಜಯಕ್ಷರ್ ಮುಖ್ಯ ಅಲ್ಲ ಪಾಯಿಂಟ್ ಹಾಕುದು ಅಲ್ಲ ಅನ್ಪರ. ಅದೇ ಇರು ಒಂಚ ಒಂಜೊಂಜಿ ಡೈಲಾಗ್ ಹಾಕೋರು ಇರು ಮೋನೆ ಕೈ ಬತ್ತೀರವಲ್ಲಿ.
ಹೋಗಿನಿ. ಓ ಈ ಜನ ಯಾವ ಒಂಜತ್ತೊಂಜಿ ದಿನ ವೀಡಿಯೋ ಗ್ಯಾರಂಟಿ ತೂಲಿರು ವೈರಲ್ ಮಲ್ತಿಜಿ. ಇರ್ ಬೊಕ್ಕ ಡಿಲೀಟ್ ಮಲ್ಪ, ಡಿಲೀಟ್ ಮಲ್ಪ ಪಿರೋಡ್ ಬರಡಿ. ನೀರದೇ ಫಿಲ್ಟರ್ ದಾಲ ಎಡ್ಡತ್ತಿನ ಈ ಬರ್ಸೋ ಗುಂತು ಜಾತ. ಪ್ರತಿದಿನ ನಿಂಚ ದೆರ್ತದೆ ದೆಪ್ಪರಮ್ಮನ. ಇಲ್ಲಿ ನಮ್ಮ ಆಪರೇಷನ್ ಆಪರೇಷನ್ ಇಗ್ನೇಟರ್ ಬರ್ತನಾ? ಬರ್ತಾ ಉಂಟಾ? ಐಕೆ ಇಗ್ನೇಟರ್ ಒನ್ ಇಗ್ನೇಟರ್ ಎನ್ನ ಕಾರದ ಇಗ್ನಿಸ್ ಇಂದ ಇಗ್ನೇಟರ್ ಏತು ಗೊತ್ತನಾ? IGNI. ಹಾಂ, ಇದು ನೆಟ್ TOR ಅತ್ತ ಐಟ್ IGNIS. ಎನ್ನ ಬುದರ್ ಯಜ್ಞೇಶ್ ಇಗ್ನಿಸ್ ಇಗ್ನೇಟ್. ಹಾ, ಎಂಕವು ಗೊತ್ತಾಯ್ನ ಗೊತ್ತನ? ಅಂಗಡಿದ ಕೇಶವನ್ನೇ ಬಂಡೇರು. ಇಗ್ನಿಟರ್ ನಿನ್ನ ಬೈಕ್, ಇಗ್ನಿಸ್ ನಿನ್ನ ಕಾರು, ಯಜ್ಞೇಶ್ ಈ ಪೂರ ಬಾರಿ ಈಕ್ವಲ್ ಅದುಂಡು ಮಾರ ನಿನ್ನ. ಹಾ, ಕರೆಂಟ್ ಹೋಗು ನಾನು ಹೌದಾ? ಅವಾಗ ದಮ್ಮು ಕಟ್ಟುಂಟು ನೆಟ್ಟೆ ಹಾಕಿ ಪದ ಕಾರ್ಬೆಟ್ ದಾಲತ್ತು. ಮಲ್ಲ ಲಗ್ಗ ಏನು ಮಾರೆ ಬಾರಿ. ಹಾ? ಅವಾಗ ಇಂಜಿನ್ ಎಂಚ ಬೋಡಿ ಅನ್ನ. ಹಾ? ನಮ್ಮ ಇಗ್ನಿಟರ್ ವೆಹಿಕಲ್ ಸಟ್ಟ ಯಾನ್ ಮುರನಿ ಟಾಂಕಿ ಹೋಗ್ತಾ ನಿಕ್ಕಂದ ಎಂಸೆಲ್ ಗಂಪಾಡ್ದು ಉಂಟುನಾ? ಒಂದು ಟ್ಯಾಂಕಿಗೆ ಇಲ್ಲದ ಯಾನ್ ಶೋರೂಮ್ ಇಡ್ಬೋದು ಕೇಂಡೆ ಏತಾಪುನು 9,000. ಹಾ.
16,000 ಉಂಟು.
ಹೌದೇ? ಆಯ್ತು, ಟಾಂಕಿ ಮಲ್ಲನ.
16,000 ಉಂಟು, ಮತ್ತೊಂದು 16,000.
9,000 ಆಪುನು. ನೇಂದಾಲ ದೆತ್ತನ್ನು ಹೋಯ್ತು ಪತ್ತೋಡ.
ಇನ್ನೂ ಹೆಜ್ಜೆ
ಇದ ಹೋಯ್ತು ದಾದ.
ಫೈಬರ್ಗೆ ಬೋಲ್ಟ್ ಗೊತ್ತಾ?
ಹಾ.
ಫೈಬರ್ ಬೋಲ್ಟ್ ಅನ್ನು ಬೋಲ್ಟ್ ದೆತ್ತಾರೆ.
ಇದು ದಾದ ನೀನು ಕಟ್ಟೋಣ ಕೊಂಡ.
ಎಣ್ಣೆ ಬಿಡ್ನವರನ್ನು ಹಾಗೆ ಪಂಪ್ ಸೀದಾ ಪೋಪಿನಿ ಉಂತು ಜಾತ ಅಲ್ಪಲ ಅಲಸಾಸ ಅರಸಾಸ ಮಂತೊಂದುಲ್ಲೆ ಡಾಕ್ಟ್ರೆ ಗುಂದೊಂಜಿ ಬಾರಿ ಬಂಗಾನ್ ಒಬ್ಬರು ಅಂತ ಸುಲಭ ಬಡಾನ್ ತಿರುಗಣ ಐಕೆ ಸ್ಪ್ರೇ ಬಿಡ್ನ ನಾನು. ಎಸ್ ಏ ಸರಿ ಸರಿ ಹೋಗ ಬೊಕ್ಕೆಂಚಿನ ಆಗದು ಎಂದು ಕೈ ಕಟ್ಟಿ ಕುಲಿದರೆ ಆಗದು ಕೆಲಸವು ಮುಂದೆ. ಅದು ಒಂದು ಇತ್ತು ವೈರ್ ಕಟ್ಟಾಗ ಹೋಯ್ತಮ್ಮ.
ಎಕ್ಸ್ಟ್ರಾ ಫಿಟ್ಟಿಂಗ್.
ವಾ ಇಂಚ್ ಶೇ ತುಲೆ ನೇ ನೇ ತುಲೆ ಗಂದು ಆ ಜನ ಅಜ್ಜಿ ಮಾರ. ಕರೆಕ್ಟ್ ಉಂಡಾ ಅಂದು ಮಾರ ತುಲೆ ಇತ್ತೆ ಒಂದು ನೆತ್ತ ಸಾ ಉಂಡಾ ಅಂದ ಎಂಕೊಂಜಿ ದೇರ್ಲಾಟ ಎತ್ತು. ಅತ್ತು ಮೂಜಂಟೆಗೆ ಹತ್ತು ರಡ್ಡರೆ ಕ್ಯಾನ್ ಅಡಿ ಎತ್ತು 2 ಗಂಟೆಗೆ ಮುಲ್ತೆ ಪೋಡು. ಓ ಅಲ್ಲ ಗಾಡಿಂದ ಆರು ಡೆಂಕು ಕೂಡ ಬಯ್ಯ ಕೂಡ ಬೋಡು ಆ ಗಂಟೆಗೆ. ತೋರ್ನ ಅವು ಗಿರಿಸೇರ್ನಾತ ಅವರಡ ಸರಿಡ ಸುರೇಶ್ ಸರ್ ನಮ್ಮ ಇದು ಕಾರ್ ದೀಪನ ಫೋಟ್ರೆಸ್ಟ್ ಬರ್ಚಿ ಜನ ಬರ್ಚಿ. ಹಾಂ, ಓಕೆ ಡನ್. ಸರಿ, ಡಾಕ್ಟರ್ ಬಿಲ್ ಬರೀ ಒಂದಿಲ್ಲ ರೀ ಮೆಡಿಕಲ್. ನನ್ನ ಮೆಡಿಕಲ್ಗೆ ಹೋದ ತೋಡು ತಿಕ್ಕುನದಾತ ಅಂದು. ಅಂಚ ದಾಲ ಪ್ರಾಬ್ಲಮ್ ಇಜ್ಜಿಗೆ, ತೊಂದರೆ ಇಜ್ಜಿಗೆ, ಬೈಪಾಸ್ ಸರ್ಜರಿ ಬೋರ್ಡ್ ಇಜ್ಜಿ ಬಂಡೇರು. ಅಂಚ ಅಡೆಗೆ ಒಂಜಿ ಮೆಡಿಕಲ್ ಒಂಜಿ ಮರ್ದ್ ಟ್ಯಾಬ್ಲೆಟ್ ಬೊಕ್ಕ ಬರೆದು ಕೊರಿಯರು ಡಾಕ್ಟ್ರ್. ಮತ್ತೆ ತೂವೊಡು ನಾನು ನೆಕ್ಸ್ಟ್ ಯಪ್ಪ ಡಿಸ್ಚಾರ್ಜ್ ಇನಿ ಮಲ್ಪೊಲಿ ಏದೊರ್ತಾವ ಡಿಸ್ಚಾರ್ಜ್ ಅದೇ ಆಯ್ನ ಒಂಜಿ ಬೇಗ ಒಂಜಿ ಡಿಸ್ಚಾರ್ಜ್ ಅನ್ಕುಲು. ಒಂಚೂರು ನಿಕ್ ಚೈನ್ ಒಂಜಿ ಆಯಿಲ್ ಬಿಡು ಅಂದು ಕೂಡ ತುಲೆ ಎಂಕಲ ಗಾಡಿ ನಮ್ಮ ರಾಜಿ 9 ವರ್ಷದ ರಾಜಿ.
ನಮ್ಮ ಡಾಕ್ಟರ್ ಜಯಕ್ಷ ಅವರು ಹೇಳಿದರು, ಏನು ಪ್ರಾಬ್ಲಮ್ ಇಲ್ಲ ಅಂತ. ಹಾಗೆ ಸೊ ಫಿಲ್ಟ್ರ್ ಮತ್ತೊಂದು ಚಾಕ್ ಏನೋ ಪ್ರಾಬ್ಲಮ್ ಇತ್ತು, ಸೊ ಅದು ರಿಪೇರ್ ಮಾಡಿದ್ದಾರೆ. ಸೊ ಗಾಡಿ ರೆಡಿಯಾಗಿದೆ. ಮತ್ತೇನಂತ ಹೇಳಿದರೆ, ಯಾರಾದರೂ ಬೋಳಿಯಾರ್ ಮುಡಿಪು ಸೈಡ್ ಯಾರಾದರೂ ಗಾಡಿ ಟೂ ವೀಲರ್ ಇದ್ದು ಏನಾದರೂ ವರ್ಕ್ ಆಗಬೇಕು ಅಂತ ಹೇಳಿದರೆ, ಜಯಕ್ಷ ಅವರನ್ನು ಕಾಂಟ್ಯಾಕ್ಟ್ ಆಗಿ. ಇಲ್ಲಿ ಬೋಳಿಯಾರಲ್ಲಿ ತತ್ವಮಸಿ ಗ್ಯಾರೇಜ್ ಅಂತ ಹೇಳಿದೆ, ಗ್ಯಾರೇಜ್ ಶಾಪ್ ಇದೆ. ಯಾರಾದರೂ ಇದ್ದರೆ, ಇಲ್ಲಿ ನಿಯರ್ ಬೈ ಇದ್ದರೆ, ಗಾಡಿದು ವರ್ಕ್ ಆಗಬೇಕಂತಿದ್ದರೆ, ಅವರದ್ದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೇನೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ವರ್ಕ್ ಒಳ್ಳೆ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ 3 ಟು 4 ಇಯರ್ಸ್ ಹೀರೋ ಶೋರೂಮಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಒಳ್ಳೆ ವರ್ಕ್ ಮಾಡ್ತಿದ್ದಾರೆ. ಬನ್ನಿ ಒಂದು ಸಲ.